ಯಾಕೆ ಅಮ್ಮಣಿ, ನೇತ್ರಾರ್ ಮಂತಕ್ ಹೋಗನ್ ಬಾ ಅಂತ ಕರ್ಕೊಂಬಂದು ಇದ್ಯಾವ್ದು ಹಳೆ ಮನೆ ತಕ ಕರ್ಕೊಂಬತ್ತಾ ಇದ್ಯಾ? ಇಲ್ಲಿ ಯಾರು ಇದ್ದಾರೆ? ಹಾ, ನಮ್ಗೆ ಯಾರನ್ನ ಪರಿಚಯ ಇದ್ದಾರೆ? ಹಾ, ಯಾರ ನಿನ್ ಪರಿಚಯ ಇರೋದ ಇದ್ದಾರೆ ಈ ಮನೆಯಾಗೆ? <laughs> ಇದ್ಯಾಕೆ ಗೌರಮ್ಮ ಹಿಂಗ್ ನಗ್ತಾ ಇದ್ಯಾ? ಏನತ್ ನಿನ್ಗೆ? ಅಲ್ಲ, ಯಾರ ಮನೆ ಅಂತ ಕೇಳಿದ್ರೆ ಅಲ್ಲಿ ಕಿಸ್ಕೊಂಡ್ ನಗ್ತಾ ಇದೆಯಲ್ಲೇ. ಹಾ, ಯಾಕೆ ಹಿಂಗ್ ನಗ್ತಾ ಇದೀಯಾ? ಏನಾಗೈತೆ ನಿನಗೆ? ಅಲ್ಲ, ನೀನ್ ಹಿಂಗ್ ಕೇಳಿದ್ರೆ ನಗ್ದೆ ಇನ್ನೇನ್ ಮಾಡೋಣಮ್ಮ? ಅಲ್ಲ, ನೇತ್ರಾರ್ ಮನೆ ಮುಂದೆನೆ ನಿಂತ್ಕೊಂಡು ಇದು ಯಾರ ಮನೆ ಅಂತ ಕೇಳ್ತಾ ಇದೆಯಲ್ಲ? ಹಾ, ಇದು ನೇತ್ರಾರ್ ಮನೆನಾ? ಅಯ್ಯಯ್ಯೋ, ನಾನು ಇದು ಯಾರ್ದೋ ಮನೆ ಇರ್ಬೇಕೇನೋ ಅನ್ಕೊಂಡಿದ್ದೆ. ಹಳೇ ಮನೆ, ಎಂಚಿನ ಮನೆ, ಎಂಚೆಲ್ಲ ಅಲ್ಲಲ್ಲೇನೆ ಒಡ್ದಿರಂಗ ಇದಾವಲ್ಲ ಮಣಿ. ಹಾ, ನಿಜವಾಗ್ಲೂ ಇದು ನೇತ್ರಾರ್ ಮನೆನಾ? ಹಾ, ಹ್ಞೂ ಕಣಮ್ಮ. ಅಯ್ಯೋ, ನಾನು ಯಾಕೆ ನಿಂತ ಸುಳ್ಳು ಹೇಳೋಣ ಹೇಳು? ಇದೇ ಮತ್ತೆ ನೇತ್ರಾರ್ ಮನೆ. ಹಾ, ಈಗ ನೇತ್ರನ್ ಕರಿತೀನಿ ಇರು, ಒಳಗಿದ್ರೆ ಬತ್ತಾಳೆ, ಅವಾಗ ನಿನ್ಗೆ ಗೊತ್ತಾಗುತ್ತೆ. ಹಾ, ಎಮ್ಮೆ ಬೇರೆ ಕಟ್ಕೊಂಡವ್ರೆ. ಹಾ, ಅಯ್ಯೋ, ಬರೀ ಕಟ್ಕೊಂಡಿರೋದ್ ಮಾತ್ರ ಅಲ್ಲ, ನೇತ್ರ ಎಮ್ಮೆ ಕಾಯಕ್ಕೂ ಹೋಗ್ತಾಳೆ, ಕೂಲಿ ಹೋಗ್ತಾಳೆ, ಎಲ್ಲದಕ್ಕೂ ಹೋಗ್ತಾಳೆ. ಹಾ, ಹೌದಾ? ಅಯ್ಯೋ ರಾಮ, ಇದೇನೇ ಇದು? ಅಲ್ಲ, ಬಡವರು ಅಂತನ ನಾನು ಕೇಳಿದ್ದೆ, ನೇತ್ರನ್ ಗಂಡನ ಮನೇಲಿ ಬಡವರು ಅಂತಾನ. ಆದ್ರೆ ಇಷ್ಟೊಂದು ಬಡವರು ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಬಿಡು. ಏನೋ ಒಂದ್ ಸುಮಾರು ಕಿರ್ತಾರೇನೆ, ಅವ್ರಿಗಿಂತ ಶ್ರೀಮಂತರ ಅಲ್ದಿದ್ರು ಒಂದ್ ಸ್ವಲ್ಪ ಒಂದು ಸುಮಾರು ಕಿರ್ತಾರೆ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ನಮಗಿನ್ನ ಕಡೆಯಲ್ಲೇ ಇವ್ರ ಮನೆ. ಹಾ, ನೀನೇ ಎಷ್ಟೋ ಪರವಾಗಿಲ್ಲ ಪುಣ್ಯವಂತೆ, ನಿಮ್ಮ ಮನೇನಾದ್ರೂ ಚೆನ್ನಾಗೈತಿ. ಹಾ, ಆದ್ರೆ ನೇತ್ರರ ಮನೆ ನೋಡು, ನಿಮ್ಮ ಮನೆಗಿನ್ನ ಕಡೆಯಾಗೈತಲ್ಲಿ. <laughs> ನೀನ್ ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತೆ. ಹಾ, ನೇತ್ರ ತವ್ರ ಮನೆಗೆ ಎಷ್ಟು ಶ್ರೀಮಂತಲಾಗಿ ಮೆರಿತಿದ್ಲು, ಇಲ್ಲಿ ಅಷ್ಟೇ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಹಾ, ಅವ್ರ ಅತ್ತೆ ಅವ್ರ ಗಂಡಂತಾಗೆ ಅಯ್ಯೋ ಅಂತ ಇದ್ದಾಳೆ. ಹಾ, ಏನು ಮಾಡಕ್ಕಾಗಲ್ಲ, ಅವಳು ಪಡ್ಕೊಂಡಿದ್ದು ಅವಳಿಗೆ. ಹಾ, ಹುಡ್ದಾಗ ಅದೃಷ್ಟ ಮಾಡಿದ್ಲು, ಮದ್ವೆ ಆದ್ಮೇಲೆ ದುರದೃಷ್ಟ ತಂದ್ಕೊಂಡಾಳ ಅವಳಾಗೆ ಅವಳು. ಹಾ, ಇದ್ದಾಳ ಇಲ್ವೋ ನೇತ್ರ ಮನೆಯಾಗೆ? ಕರಿಯಮ್ಮ. ನೇತ್ರ, ನೇತ್ರ. ಓ ಕೆಂಚಕಯ್ಯ, ಗೌರಿ, ನೀವಾ? ನಾನು ಯಾರೋ ಅಂದ್ಕೊಂಡೆ. ಹಾ, ಬರೀ ಒಳಕ್ ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ನೇತ್ರ, ನಮ್ಮ ಅಮ್ಮಗೆ ಈ ಮನೆ ತೋರಿಸಿ ಇದೇ ನೇತ್ರದ ಮನೆ ಅಂತಂದ್ರೆ ನಂಬ್ತಾನೆ ಇಲ್ಲ. ಹಾ, ನೀನ ಹೇಳು. ಹ್ಞೂ ಕಣೆ ನೇತ್ರಮ್ಮ, ಅಲ್ಲ, ತವ್ರ ಮನೆಗೆ ನೋಡಿದ್ರೆ ನೀನು ರಾಜ್ಕುಮಾರಿ ಇದ್ದಂಗಿದ್ದೆ. ನಿಮ್ಮಪ್ಪಯ್ಯ ನಿಮ್ಮಮ್ಮಯ್ಯ ಒಂದ್ ಕೆಲ್ಸಕ್ಕೆ ಇಕ್ಕಿರ್ಲಿಲ್ಲ. ಹಾ, ನಿಮ್ಮ ಮನೆ ಯಾರ ಮನೆ ಇದ್ದಂಗಿತ್ತು. ಆದ್ರೆ ಇಲ್ಲಿ ಇಂಥ ಮನೆಯಾಗ ಇದೆಯಾ ಅಂತಂದ್ರೆ ಯಾರ್ ತಾನೇ ನಂಬಕ್ಕಾಗುತ್ತೆ ಹೇಳೆ ನೇತ್ರ? ಹಾ, ಅದಕ್ಕೇನೆ ನಾನು ನಂಬಿರ್ಲಿಲ್ಲ. ನೀನ್ ನೋಡಿದ್ಮೇಲೆ ನನಗೂ ನಂಬಿಕೆ ಬಂತು. ಹಾ, ಅಲ್ಲ, ಮದ್ವೆ ಆದ್ಮೇಲೆ ನೀನ್ ಎಷ್ಟು ಕಷ್ಟ ಅನುಭವಿಸ್ತಾ ಇದೀಯ ಅಂತನ ನೀನ್ ನೋಡಿದ್ರೆ ಗೊತ್ತಾಗ್ತೈತಿ. ಹ್ಮ್, ಪಾಪ, ನಿನಗೆ ಇಂಥ ದುರಾದೃಷ್ಟ ಬರಬಾರ್ದಾಗಿತ್ತು ಕಣೆ ನೇತ್ರ. ಹಾ, ಏನ್ ಮಾಡೋದ್ ಕೆಂಚಕಯ್ಯ, ಎಲ್ಲ ನನ್ನ ಹಣೆ ಬರ. ಏನು ಮಾಡಕ್ಕಾಗಲ್ಲ, ಅನುಭವಿಸ್ಲೇಬೇಕು. ಅಲ್ಲ ನೇತ್ರಮ್ಮ, ಇಂಥ ಮನೆಗೆ ಹೆಂಗ ಇದೀಯಮ್ಮ ನೀನು? ಹಾ, ಮೊದ್ಲು ಮೊದ್ಲು ನನಗೂ ಕಷ್ಟ ಆಗಿತ್ತು, ಈಗ ಒಂಥರ ಅಭ್ಯಾಸ ಆದಂಗ ಆಗೈತಿ. ಇದೇ ನಮ್ಮ ಮನೆ ಅಂತನ ಅಂದ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದೀನಿ ಕಣಕ್ಕ. ಇನ್ನೇನ್ ಮಾಡೋಣ ಹೇಳು? ಹಾ, ಪಾಲಿಗೆ ಬಂದಿದ್ ಪಂಚಾಮೃತ ಅನ್ಕೊಂಡು ಹೋಗ್ಬೇಕಷ್ಟೇನೆ, ಏನು ಮಾಡಕ್ಕಾಗಲ್ಲ ಆದ್ಮೇಲೆ. ಹಾ, ಸರಿ, ಬರೀ ಒಳಕ್ಕೆ, ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾ ಇದೀನಿ, ಬರೀ ಒಳಕ್ಕೆ ಹೋಗಿ ಕೂತ್ಕೊಂಡು ಮಾತಾಡೋಣ. ಹಾ, ಅಪರೂಪಕ್ಕೆ ನಮ್ಮ ಅಂತಕ್ ಬಂದಿದ್ಯಾ, ಯಾತನ ಮಾಡ್ತೀನಿ ಬಾ, ಊಟ ಮಾಡ್ಕೊಂಡು ಹೋಗಿವಂತೆ.
ಇದೇ ನೋಡ್ ಕೆಂಚಕಯ್ಯ ನಮ್ಮನೆ. ಸ್ಯಾನಿ ವರ್ಷ ಆಗಿರಂಗೈತಮ್ಮ ಈ ಮನೆ ಕಟ್ಟಿ, ಅಲ್ಲಿ ಹಳೇದಿದ್ದಂಗೈತಿ. ಮಳೆ ಬಂದ್ರೆ ಸೋರುತ್ತಾ? ಹ್ಞೂ ಕಣ್ ಕೆಂಚಕಯ್ಯ, ಸೋರುತ್ತೆ ಅಲ್ಲಲ್ಲೇ. ತಪ್ಪಲೆ ಎಲ್ಲ ತಂದಿಕ್ಬೇಕು. ರಾತ್ರಿ ಹೊತ್ತಂಗೆ ಏನಾನ ಮಳೆ ಬಂದ್ರೆ ಮನೆ ಕೆಮ್ಮದಂಗೆ ಎದ್ ಕುಕ್ಕಬೇಕು, ಏನು ಮಾಡಕ್ಕಾಗಲ್ಲ. ಮೊನ್ನೆ ಒಂದಿಟ್ಟು ಆಕಾರ್ಲ ಹಾಕಿದೀವಿ, ಈಗ ಒಂದಿಟ್ಟು ಸೋರಲ್ಲ. ಜೋರಾಗಿ ಬಂದ್ಬಿಟ್ರೆ ಏನು ಸೋರಲ್ಲ. ಏನಾದ್ರೂ ಹಿಂಗೆ ಜಡಿ ಹಿಡ್ಕೊಂಡ್ರೆ ಸಣ್ಣಕ್ಕೆ ಅವಾಗ ಸೋರುತ್ತೆ. ಮಳೆಗೆಲ್ಲ ನೆಂದು ಏನು ಮಾಡಕ್ಕಾಗಲ್ಲ. ಪಾಪ ಕಣೆ ನೇತ್ರಮ್ಮ. ನಿನ್ ನೋಡಿರೆ ನನ್ ಕಳ್ಳೆ ಚುರ್ರು ಅಂಬುತ್ತಮ್ಮ. ಅಲ್ಲ, ನಿಮ್ಮ ಅಪ್ಪಂತಾಗೆ ಕೇಳಿ ಏನಾದ್ರೂ ಒಂದು ಹೊಸ ಮನೆಗಿನೇನೆ ಕಟ್ಟಿಸ್ಕೊಂಬಕ್ಕಿಲ್ರಿ ನೀವೂನು? ಹಾ, ನಿಮ್ಮಪ್ಪ ಯಾ ಸಾವುಕಾರಮ್ಮ ಊರಿಗೇನಿ. ಅದಕ್ಕೆ ಕಣ್ ಕೆಂಚಕಯ್ಯ, ಈ ಮನೆ ಸೋರುತ್ತೆ, ನಾವು ಹೊಸ ಮನೆ ಕಟ್ಕೊಂಬನ ಅಂತ ಹೇಳಿ ಹೆಂಗೋ ನಮ್ಮ ಅಣ್ಣಯ್ಯ ನಮ್ಮ ಅಪ್ಪ ಅಮ್ಮನ ಕಷ್ಟಕ್ಕೆ ಆಗಲ್ಲ. ಹೆಂಡತಿ ಮಾತು ಕಟ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗ್ಯವನಿ. ಏನೋ ಮೇಷ್ಟ್ರು ಕೆಲ್ಸದಾಗ ಇದ್ದಾನಂತೆ, ಅದಕ್ಕೆ ಇವಾಗ ಹೆಂಗೋ ಸಂಬಳ ತತ್ತಾನೆ. ಹೆಂಡತಿ ಅವನು ಮಗಳು ಚೆನ್ನಾಗಿ ಸುಖವಾಗ ಇದ್ದಾರೆ. ನಮ್ಮಪ್ಪ ಅಮ್ಮನ ಕಷ್ಟ ನೋಡೋದು ನಾನೇನೆ. ಅದಕ್ಕೆ ಅತ್ತ ನಮ್ಮಪ್ಪ ಇನ್ಯಾರಿಗೆ ಆಸ್ತಿ ಕೊಡುತ್ತೇಳು, ನನಗೆ ಕೊಡಬೇಕು. ಅದಕ್ಕೆ ಆಸ್ತಿನಾದ್ರೂ ಬರಸ್ಕೊಂಡು ನಾವು ಹೊಸ ಮನೇನ ಕಟ್ಸೋಣ ಅಂತ ಹೇಳಿ ಹೋಗಿದ್ದೆ ಮೊನ್ನೆ. ಆದ್ರೆ ಏನ್ ಮಾಡೋದು, ನಿನ್ ಸೊಸೆ ಇದ್ದಾಳಲ್ಲ, ನಿನ್ ಸೊಸೆ ಎಲ್ಲ ಹಾಳು ಮಾಡ್ಬಿಟ್ಲು ಅದನ್ನ. ನಾನು ಹೆಂಗೋ ಅತ್ಲಾಗೆ ಯಾರಿಗೂ ಗೊತ್ತಾಗ್ದಂಗೆ ಒಳೊಳಗೇನೆ ನನ್ನ ಹೆಸರು ಮಾಡಿಸ್ಕೊಂಡ್ಬಿಡೋಣ ನಮ್ಮ ಅಪ್ಪನ ಆಸ್ತಿನ ಅಂತನ ಹೋಗಿದ್ದೆ. ಎಲ್ಲ ನಿನ್ ಸೊಸೆಯಿಂದ ಎಲ್ಲ ಹಾಳಾಗೋತು. ಏನ್ ಮಾಡೋದು ಹೇಳು, ಎಲ್ಲಾರ್ನೂ ಹಾಳು ಮಾಡದೆ ಕೆಲಸ ಅವಳದು. ನಮ್ಮಮ್ಮನ್ನ ಮನೆಯಿಂದ ಆಚೆಗೆ ಹಾಕ್ಯವಳೆ, ನಿನಗೆ ನಿಮ್ಮ ಅಪ್ಪನ ಆಸ್ತಿ ಸಿಗ್ದಂಗ್ ಮಾಡ್ಯಾವಳೆ, ನನಗೆ ತವ್ರ ಮನೆನೇ ಇಲ್ದಂಗ್ ಮಾಡಿಲ್ಲ ಅವಳು. ಅಂತಾಳ ನಮ್ಮಮ್ಮ ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡಿತ್ತು ಇಷ್ಟು ದಿನ. ಇವಾಗ ಗೊತ್ತಾಗ್ತೈತೆ ನಮ್ಮ ಅಮ್ಮಗೆ ಅವಳ ಬಂಡವಾಳ ಎಲ್ಲಾನ, ಅಲ್ವೇನಮ್ಮ? ಏನ್ ಮಾಡೋದಮ್ಮ, ನನ್ಗವಾಗ ಏನು ಗೊತ್ತಾಗ್ತಾ ಇರ್ಲಿಲ್ಲ, ಒಳ್ಳೆಯವಳು ಅನ್ಕೊಂಡಿದ್ದೆ. ಆದ್ರೆ ಇಂಥ ಮನೆಯಾಳಿ ಎಂಬುದು ಈಗ ಗೊತ್ತಾಗ್ತೈತಿ. ಪಾಪ ನೇತ್ರಮ್ಮ ಅವ್ರ ಅಪ್ಪನ ಆಸ್ತಿ ಬರಿಸ್ಕೊಂಬಕ್ ಹೋಗಿದ್ದೆ ನೋಡು, ಎಲ್ಲ ಅವ್ರ ಅಣ್ಣ ಹೇಳಿ ಹಾಳು ಮಾಡಿರೋದ. ಕೆಂಚಕಯ್ಯ ಗೌರಿ ಕುತ್ಕೊಳ್ರಿ, ಏಟತ್ತಂತ ನಿಂತ್ಕೊಂಡ್ ಮಾತಾಡ್ತೀರಾ, ಕುತ್ಕೊಳ್ರಿ ಹೋಗಿರಂತಿ. ಅಲ್ಲ, ಅಲ್ಲಿ ನಮ್ಮಪ್ಪಯ್ಯ ಅಮ್ಮಗೆ ನೆಮ್ಮದಿ ಕೊಡ್ತಿಲ್ಲ ನಿನ್ ಸೊಸೆ, ಇಲ್ಲಿ ನನಗ್ ನೆಮ್ಮದಿ ಕೊಡ್ತಿಲ್ಲ, ಎಲ್ಲಾರ್ನು ಹಾಳು ಮಾಡ್ತಾ ಇದ್ದಾಳೆ ನಿಮ್ಮ ಮನೆಗೆ, ನಿನಗೂ ಗೌರಿಗೂ. ಅವಳಿಂದ ನಾ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾಳೆ ನೋಡ್ದೇನ್ ಕೆಂಚಕಯ್ಯ. ನೋಡು, ಹೋಗಿ ಹೋಗಿ ಎಂತ ಸೊಸೆ ತಂದಿದ್ಯಾ ನೀನು. ಏನ್ ಮಾಡದೆ ನೇತ್ರಮ್ಮ, ಅವಾಗ ನಾವು ಏನ್ ನೋಡಕ್ ಹೋದಾಗ ಎಲ್ಲಾರು ಹೇಳ್ತಿದ್ರು ಓದ್ಕೊಂಡಿದ್ದಾಳೆ ಬುದ್ಧಿವಂತೆ ಧೈರ್ಯವಂತೆ ಅಂತಾನ. ಆದ್ರೆ ಅವಳು ನನ್ನೇ ಮನೆಯಿಂದ ಹೊರಕಾಗ್ತಾಳೆ ಎಂಬುದು ನನಗ್ ಗೊತ್ತಾಗ್ಲಿಲ್ಲ ಅವಾಗ. ಏನ್ ಮಾಡೋದು, ಎಲ್ಲ ನಮ್ ಕರ್ಮ ಅನ್ಭವಿಸ್ಬೇಕು ಅಷ್ಟೇನೆ. ಹೋಗಿ ಹೋಗಿ ಏನು ಸಂಬಂಧನೇ ಇಲ್ಲ ಆ ಜಿಲೇಬಿ ಅವಳನ್ನ ಕರ್ಕೊಂಡು ಹೋದ್ಲು ನಿನ್ ಸೊಸೆ. ಅಲ್ಲ, ಏನು ಅವಳೇನೇನು ಒಡ ಹುಟ್ಟವಳೆ ಇಲ್ಲ ನಿನ್ನ ಹೊಟ್ಟೆ ಹುಟ್ಟವಳೆ ಅನ್ನೋ ಮಂಗೆ ಅವಳು ಕರ್ಕೊಂಡು ಹೋಗ್ಯವಳಲ್ಲ, ನೋಡ್ಕೊಂತೀನಿ ಅಂತಾನ. ನಾನು ನೋಡ್ದೆ ಜಿಲೇಬಿನ, ದೇವಸ್ಥಾನಕ್ಕೆ ಬರ್ತಿದ್ಲು, ಮಾತಾಡಿಸ್ತೆ. ನಾನ್ ಯಾಕೆ ಇವಳು ಯಾಕೆ ಇಲ್ಲಿ ಬಂದವಳೆ ಅನ್ಕೊಂಡೆ, ತಿರ್ಗಾ ಅವಳೇ ಮಾತಾಡಿಸ್ತೆ, ಅವಳೆ ಹಂಗಂದ್ಲು, ಅತ್ತಿಗೆ ಅಣ್ಣಯ್ಯ ಕರ್ಕೊಂಬಂದ್ರು ನನ್ನ ಅಂತಾಳೆ. ಏನಂಗೇನೆ ನಿನ್ನ ಹೊಟ್ಟೆ ಹುಟ್ಟವಳೆ ಅಮ್ಮಂಗಿ. ಅಲ್ಲ, ಗೌರಿನೂ ಹಂಗೆ ಹೇಳ್ಕೆಮಲ್ಲ, ನಮ್ಮ ಅಣ್ಣಯ್ಯ ನಮ್ಮತ್ತಿಗೆ ಅಂತಾನ. ಅವಳು ಏನು ಸಂಬಂಧ ಇಲ್ದಿರ ಅವಳು ನಮ್ಮ ಅಣ್ಣಯ್ಯ ನಮ್ಮತ್ತಿಗೆ ಅಂತ ಹೇಳ್ಕೆಂತಾಳೆ ಅವ್ರನ್ನ. ಕರ್ಕೊಂಡು ಹೋಗ್ಲಿ ಕರ್ಕೊಂಡು ಹೋಗ್ಲಿ, ನೋಡ್ಕೆಂಬ್ಲಿ, 2 ದಿನ ಅಂತ ನೋಡ್ಕೊಂಬಕ್ಕಾಗುತ್ತೆ. 15 ದಿವಸ ನೋಡ್ಕೊಬೋದು, ತಿಂಗಳು ನೋಡ್ಕೊಬೋದು, ಏನೋ ಜೀವನ ಪೂರ್ತಿ ಅವಳನ್ನ ಅಲ್ಲೇ ಇಕ್ಕೆಮಕ್ಕಾಗುತ್ತಾ? ತಂದ್ ಬಿಟ್ಟೇ ಬಿಡ್ಬೇಕು.
ಓಯ್, ನೀನ್ ನೋಡು, ನೋಡ್ಕೆಂಬ್ಲಿ ನೋಡ್ಕೆಂಪಿ ಅಂತ ಹೇಳ್ತಾ ಇದ್ಯ. ಅಲ್ಲ, ಅವಳನ್ನ ಕರ್ಕೊಂಡು ಹೋದ್ರೆ ಅವಳಿಗೆಲ್ಲ ಮಾಡಿಕ್ಬೇಕಾ? ನಿಮ್ಮ ಮನೆಯದೇ ತಾನೇ ಎಲ್ಲ ಹೋಗೋದು, ಹ? ನೀನು ಹೇಳ್ಬೇಕಾಯ್ತು, ಅವಳನ್ನ ಕರ್ಕೊಂಡು ಹೋಗ್ತೀಯಾ, ಅವಳಿಗೂ ನಿನಗೂ ಏನ್ ಸಂಬಂಧ ಅಂತ ಹೇಳಿ ಬೈದು ಸುಮ್ನಿರ್ಸ್ಬೇಕಾಯ್ತು, ಕರ್ಕೊಂಡು ಹೋಗ್ಬೇಡ ಅಂತ. ಅಲ್ಲ, ನೀನ್ ಕರ್ಕೊಂಡು ಹೋಗೋದ್ ಬಿಟ್ಟು ಹೋಗಿ ಹೋಗಿ ಆ ಜಿಲೇಬಿನ ಕರ್ಕೊಂಡು ಹೋಗಿರಲ್ಲ, ಕರ್ಕೊಂಡು ಹೋದ್ರೆ ನೀವು ಸುಮ್ನೆ ಇದ್ದೀರಲ್ಲ ಇಬ್ರು, ಹಾ, ತಾಯಿ ಮಗಳನ್ನು. ಕೇಳ್ಬೇಕು ತಾನೆ, ಅವಳಿಗೂ ನಿಮಗೂ ಏನ್ ಸಂಬಂಧ, ಅವಳನ್ನ ಕರ್ಕೊಂಡು ಹೋಗ್ತೀಯಾ ಅಂತಾನ. ನಮ್ಮ ಅಮ್ಮಯ್ಯನ ಕರೆದ್ರು, ಬಾರಮ್ಮ ಹೋಗೋಣ ಅಂತ ಹೇಳಿ. ನಮ್ಮ ಅಣ್ಣನು ನಮ್ಮ ಅತ್ತಿಗೆನು. ಆದ್ರೆ ನಮ್ಮ ಅಮ್ಮಯ್ಯ ಹೋಗ್ಲಿಲ್ವಲ್ಲ, ಅದಕ್ಕೆ ನಮ್ಮ ಅಮ್ಮಯ್ಯ ಹೋಗ್ಲಿಲ್ಲ ಅಂತಾನ ಆ ಜಿಲೇಬಿನೇ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ರು, ಕರ್ಕೊಂಡು ಹೋಗ್ಲೇಳು, ನನ್ಗೂ ಒಂದೆರಡು ದಿವಸ ಆರಾಮಾಗಿ ಇದ್ದಂಗೆ ಆಗುತ್ತೆ ಅಂತ ಹೇಳಿ ಸುಮ್ಮನಾದೆ ನಾನು. ಹಾ, ಅವಳಿಗೆ ಆ ಜಿಲೇಬಿ ಇಲ್ಲಿದ್ದೆ ನಾನೇ ಮಾಡಿಕ್ಬೇಕು ಅವಳಿಗೆಲ್ಲ ಮುಂದಕ್ಕೆ, ಹಾ, ಬಾಣತಿ ಅಂತಾನ. ಅಲ್ಲ ಕಣ್ ಕೆಂಚಕಯ್ಯ, ನಿನ್ ಸೊಸೆ ನಿನ್ ಸೇವೆ ಮಾಡ್ಬೇಕು, ನೀನ್ ಹೇಳ್ದಂಗೆ ಕೇಳ್ಕೊಂಡು ನಿನಗೆ ಬೇಕಾಗಿರೋದ ಮಾಡಿಕೊಂಡು, ಹಾ, ನೋಡ್ಕೋಬೇಕು ಚೆನ್ನಾಗಿ. ಅಂತದ್ರಾಗೆ ನಿನ್ನೆ ಬಿಟ್ಟು ಆ ಸಂಬಂಧ ಇಲ್ದೇ ಇರೋಳ್ನ ಕರ್ಕೊಂಡು ಹೋಗ್ಯಾಳೆ ಸೇವೆ ಮಾಡಕ್ಕೆ. ಹಾ, ಅವಳು ನೋಡು ಎಂತ ಬುದ್ಧಿವಂತಿ. ನಾನು ಹೇಳ್ದಂಗೆ ಕೇಳ್ತಾಳ ಅವಳು. ಹಾ, ಹಂಗ್ ಕೇಳಂಗಿದ್ದಿದೆ ನಾನು ಯಾಕೆ ಮನೆ ಬಿಟ್ಟು ಬರ್ತಿದ್ದಿ ಹೇಳು? ನನ್ನ ಮಾತೇನು ನಡೆಯಲ್ ಕಣ ನೇತ್ರಮ್ಮ ಅವಳ್ತಾಗೆ, ಎಲ್ಲ ಅವಳದೇ ದರ್ಬಾರು. ಹಾ, ಅದಕ್ಕೆ ಮತ್ತೀಗ ನನ್ನ ಮಾತು ಕೇಳ್ದೆಲ್ಲದ್ಮೇಲೆ ನಾನು ಯಾಕೆ ಆ ಮನೆಗೆ ಹಿರಿಯಳು ಅಂತ ಹೇಳಿ ಇರ್ಬೇಕು ಅಂತ ಹೇಳಿ ಅದೇ ಬಂದಿದ್ದೆ ಇಲ್ಲಿಗೆ. ಹಾ, ಒಳ್ಳೆ ಕೆಲಸ ಮಾಡಿದಿ ಹೇಳು. ಒಂದ್ ಎರಡು ದಿವಸ ಇಲ್ಲೇ ಇರು, ಹೋಗ್ಬೇಡ ಒಂದ್ 2-3 ತಿಂಗಳು. ಊರಿನ ಜನಗಳು ಎಲ್ಲ ನಚ್ಚಿ ಥೂ ಅಂತಾನ ಉಗಿತಾರಲ್ಲ ಅವಳನ್ನ. ಒಂದೆರಡ್ಕೆನೆ ಅತ್ತೆನ ಮನೆಯಿಂದ ಓಡಿಸಿಡು ಅಂತಾನ. ಅವಾಗ ಅವಳಿಗೆ ಗೊತ್ತಾಗುತ್ತೆ. ಹಾ, ಅವಾಗ ನೀನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾಳೆ. ಅವಳು ನಮ್ಮಮ್ಮ ಹೇಳ್ದಂಗೆ ಕೇಳ್ತಾಳ? ಎಂದಿಗೂ ಇಲ್ಲ ಕಣೆ. ಹಾ, ಬೇಕಂದ್ರೆ ನಮ್ಮಮ್ಮ ಮನೆ ಕೆಲಸದಾಳೆ ಇಕ್ಕೆಣಂಗೆ ಇಕ್ಕೆಂತಾಳೆ ಅದು ಇದು ಕೆಲಸ ಮಾಡಕ್ಕೆ. ಹಾ, ನಮ್ಮಮ್ಮ ಹೇಳ್ದಂಗೆ ಎಂದು ಕೇಳಲ್ಲ ಅವಳು. ಹಾ, ನಿಮ್ಮ ಅಣ್ಣ ಏನು ಅಂಬಲ್ವೇನಿ ಗೌರಿ? ಯಾವಾಗ ನಿಮ್ಮ ಅಮ್ಮಯ್ಯನ ನಿಮ್ಮತ್ತಿಗೆ ಬೈದ್ರೆ? ಅವನು ಹೆಂಡತಿ ಗುಲಾಮ ಆಗ್ಯಾವನು ಇವಾಗ, ಹೆಂಡತಿ ಹೇಳ್ದಂಗೆ ಕೇಳ್ತಾ ಇದ್ದಾನೆ. ಹಾ, ಅವಳೇನ್ ಹೇಳ್ತಾಳೋ ಅದೇ ಸರಿ ಅಮ್ಮಂಗೆ ನಮ್ಮ ಅಣ್ಣಗೆ. ನಾನು ನಮ್ಮಮ್ಮ ಯಾವ ಲೆಕ್ಕಕ್ಕಿಲ್ಲ. ಇಲ್ಲ ನೇತ್ರಮ್ಮ, ನಿಮ್ಮ ಮನೆಗೆ ಯಾರು ಕಾಣ್ತಾ ಇಲ್ಲ. ಯೋಟತ್ತಾತ್ ನಾವು ಬಂದು ಒಬ್ರನ್ನ ಕಾಣಿಸ್ಲಿಲ್ಲ. ಹಾ, ನಿಮ್ಮ ಅತ್ತೆ ಮಾವ ನಿನ್ ಗಂಡ ನಿನ್ನ ಆಜ್ಞೆಯನೋ ಇರ್ಬೇಕೇನೋ, ಎಲ್ಲ ಎಲ್ಗೋದ್ರು? ನಮ್ಮ ಮಾವ ಇಲ್ಲ ಊರಾಗೆ, ಯಾರೋ ನೆಂಟ್ರೂರ್ಗೆ ಹೋಗೈತೆ. ನನ್ನ ಗಂಡಗೆ ಕಾಲು ಉಣ್ಕಿತ್ತು, ಅದಕ್ಕೇನೆ ಯಾರ ತಗೋನ ಔಷಧಿನ ಹಚ್ಚಿಸ್ಕೊಂಬತ್ತೀನಿ ಅಂತ ಹೋಗ್ಯವ್ರೆ. ನಮ್ಮ ಅತ್ತೆ ಎಲ್ಲ ಸೊಪ್ಪು ಕಿತ್ಕೊಂಬರಕ್ ಹೋಗಿರ್ಬೇಕೇನೋ, ಸಾರಿಗೆ ಆತು ಇರ್ಲಿಲ್ಲ, ಅದಕ್ಕೆ ಸೊಪ್ಪಿನ ಸಾರು ಮಾಡೋಣ ಅಂತೇಳಿ ಕಿತ್ಕೊಂಬರಕ್ಕೆ ಎಲ್ಲ ಹೋಗೈತೆ ಹೊಲ್ದ ಕಡೆಗೆ. ಹಾ, ಏಳು ಸೂಜಿ ಎಲ್ಗೋದ್ಲ ಅವಳು ಸುತ್ತರಿಯಕ್ಕೆ ಹೋಗ್ತಾಳೆ, ಎಲ್ಗ್ ಹೋಗ್ತೀನಿ ಅಂತ ನನಗೇನು ಹೇಳೋಗಲ್ಲ ಅವಳು. ಹಾ, ಇರ್ರಿ ಕೆಂಚಕಯ್ಯ, ಅಪರೂಪಕ್ಕೆ ಬಂದಿದ್ಯಾ, ಯಾತನ ಮಾಡ್ತೀನಿ ಚಿತ್ರಾನ್ನನೋ ಇಲ್ಲಾಂದ್ರೆ ಏನಾನ ತಿಂಡಿ ಮಾಡ್ತೀನಿ, ತಿನ್ಕೊಂಡು ಹೋಗಿವ್ರಂತೆ. ಹಾ, ಏ ಏನು ಬೇಡ ಕಣಮ್ಮ ನೇತ್ರಮ್ಮ. ಹಾ, ನಾವು ಇದೇ ತಾನೇ ಉಂಡೆ ಬಂದಿದ್ದು. ಹಾ, ನೀನ್ ಮಾತಾಡ್ಸ್ಕೊಂಡು ಹೋಗೋಣ ಮಂತಾಗಿದ್ರೆ ಅಂತ ನಾ ಬಂದ್ವಿ. ಹಾ, ಏನು ಬೇಡ ತಿಂಡಿ ಪಂಡಿನ, ಒಂದ್ ಲೋಟ ಕಾಪಿನೋ ಯಾತನ ಕಾಸ್ಕೆಂಬ ಕುಡ್ದು ಹೋಗ್ತೀವಿ ಸಾಕು. ಏ ಇರ್ಕೆಂಚಕಯ್ಯ, ಅಪರೂಪಕ್ಕೆ ಬಂದಿದ್ಯಾ, ಯಾತನ ತಿಂಡಿ ಮಾಡ್ತೀನಿ ಜಲ್ದ ಆಗಂತದ. ಹಾ, ಇನ್ನೇನ್ ಮಾಡ್ತೀರ ಮಂತಕ್ಕೋಗಿ, ಇನ್ನೇನ್ ಕೆಲ್ಸನೂ ಇಲ್ಲ ಏನೂ ಇಲ್ಲ. ಇರ್ರಿ ಒಂದ್ ಚಣವತ್ ಏನು ಹೋಗಿರಂತಿ. ರೀ, ನಿಮ್ಮ ಅಮ್ಮ ನೀನಾನ ಹೇಳಿ ಇರ್ರಿ, ಯಾತನ ಮಾಡ್ತೀನಿ ಚಿತ್ರಾನ್ನನೋ ಯಾತನ ಜಲ್ದ ಆಗಂತದ್ದ.
ನಮ್ಮಂತಗೂ ಕೆಲಸ ಇದೆ ಕಣಿ, ಬಟ್ಟೆ ಒಗ್ಯಕ್ ಹೋಗ್ಬೇಕು. ಬಟ್ಟೆ ನೆನಕ್ ಬಂದೆ, ನಮ್ಮಮ್ಮ ನೋಡ್ಕೊಂಬರನ್ ಬಾ ಜಲ್ದು, ಹಂಗೆ ಅನ್ಕಂತವೆ ಅಂತ ಅಂತ ಅದಕ್ಕೆ ಬಂದ್ವಿ, ಬಟ್ಟೆ ಒಗ್ಯಕ್ ಹೋಗ್ಬೇಕು. ಸರಿ ಜಲ್ದು ಮಾಡೋಗು, ತಿನ್ಕೊಂಡೆ ಹೋಗ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ? ನಿನ್ಗೂ ಬೇಜಾರಾಗುತ್ತೆ ಪಾಪ, ನಾವು ತಿಂದಲೆ ಹಂಗೆ ಹೋದ್ರೆ. ಹೋಗು, ಜಲ್ದ್ ಮಾಡ್ಕೊಂಬ. ಹ್ಞೂ ಸರಿ, ಜಲ್ದ್ ಆಗುತ್ತೆ ಹೇಳು. ಅನ್ನ ಐತೆ, ಒಂದ್ ಈಟಾಗಿ ಗೊಜ್ಜು ಮಾಡ್ಬೇಕು ಅಷ್ಟೇನೆ. ಸಾರು ತಂಗ್ಳು ಸಾರು ಅದಕ್ಕೇನೆ, ತಂಗ್ಳು ಸಾರಾಗಿ ಇನ್ನೇನ್ ಇಕ್ಕನ ಅಂತಾನ ಚಿತ್ರಾನ್ನ ಗೊಜ್ಜು ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.